ನಮ್ಮ ಹಿರಿಯ ಪತ್ರಿಕೋದ್ಯಮದ ಬಂಧುಗಳಿಗೆ, ಪತ್ರಕರ್ತ ಬಂಧುಗಳಿಗೆ ಪ್ರೀತಿಯ ಸ್ವಾಗತವನ್ನು ಮಾಡಿಕೊಳ್ತಾ ನಾನು ಬಿಜೆ ವಿಖ್ಯಾತ್. ಬಹಳ ನನ್ನ ಜೊತೆಗೆ ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂತಹ ನಿಡ್ವಾಳ ಮಹಾವಿಷ್ಣು ದೇವಸ್ಥಾನದ ಮಹಾವಿಷ್ಣು ಮಹಾಯಾಗ ಸಮಿತಿಯ ಅಧ್ಯಕ್ಷರಾಗಿರುವಂತಹ ರವಿ ಕಕ್ಕೆಪದರವರು, ಹಾಗೆಯೇ ಕಾರ್ಯದರ್ಶಿಗಳಾಗಿರುವಂತಹ ಚಂದ್ರಪ್ರಕಾಶ್ ಕಂಬಳರವರು, ಹಾಗೆಯೇ ಎಲ್ಲ ಈ ಒಂದು ಮಹಾಯಾಗದಲ್ಲಿ ತೊಡಗಿಸಿಕೊಳ್ತಕ್ಕಂಥ ಎಲ್ಲ ಬಂಧುಗಳ ಜೊತೆ ವೇದಿಕೆಯಲ್ಲಿದ್ದಾರೆ. ಹಾಗೆ ಇವರಿಗೆಲ್ಲರಿಗೂ ಕೂಡ ಸ್ವಾಗತವನ್ನು ಮಾಡಿಕೊಳ್ತಾ, ಅಕ್ಷಯ್ ಅವರು ಈ ಒಂದು ಅಕ್ಷಯ್ ಕೇಸಿ ಅವರು ಈ ಒಂದು ಮಹಾವಿಷ್ಣು ಮಹಾಯಾಗದ ಗೌರವ ಅಧ್ಯಕ್ಷರಾಗಿ ಕೂಡ ಕಾರ್ಯವನ್ನ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರನ್ನು ಕೂಡ ಈ ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಗೆ ವಿಶೇಷವಾಗಿ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದಾರೆ. ಹಾಗೆಯೇ ಮಹಾವಿಷ್ಣು ಮಹಾಯಾಗ ನಡೆಯುವಂತಹ ಜಾಗ ಪಂಜದ ಹತ್ತಿರದಲ್ಲಿರುವಂತಹ ಮಹಾವಿಷ್ಣು ದೇವಸ್ಥಾನ ನಿಡ್ವಾಳದಲ್ಲಿ. ಆ ಒಂದು ಊರಿನವರನ್ನ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಈ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ಎಲ್ಲರೂ ಬರ್ಲಿಕ್ಕೆ ಆಗದಿದ್ರು ಕೂಡ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದಾರೆ. ನಮಗೆ ಸಿಕ್ಕಿರುವಂತಹ ಒಂದು ಜವಾಬ್ದಾರಿ ಯಾವ ರೀತಿ ಕಾರ್ಯಕ್ರಮ ನಡೀತದೆ ಅನ್ನೋದರ ಬಗ್ಗೆ ಒಂದು ವಿಷಯವನ್ನ ತಮ್ಮ ಮುಂದೆ ಇವತ್ತು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನವೆಂಬರ್ 5, 2025ನೇ ತಾರೀಕಿಗೆ ಮಹಾವಿಷ್ಣು ಮಹಾಯಾಗ ನಡೀತಾ ಇದೆ ಮಹಾವಿಷ್ಣು ದೇಗುಲ ನಿಡ್ವಾಳದಲ್ಲಿ. ನಮ್ಮ ನಿರೀಕ್ಷೆಯ ಪ್ರಕಾರ ಸುಮಾರು 10,000 ಮಂದಿ ಆ ಒಂದು ಮಹಾವಿಷ್ಣು ಮಹಾಯಾಗದಲ್ಲಿ ಭಾಗವಹಿಸುವಂತಹ ಸಾಧ್ಯತೆಗಳು ಹೆಚ್ಚಿವೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಮಹಾವಿಷ್ಣು ಮಹಾಯಾಗ ನಮ್ಮ ಕರಾವಳಿಯಲ್ಲಿ, ತುಳುನಾಡಿನ ಇತಿಹಾಸದಲ್ಲಿ ಇಷ್ಟರವರೆಗೆ ಎಲ್ಲಿ ಕೂಡ ನಡೆದಿರುವಂತಹದ್ದು ನಮಗೆ ಗೊತ್ತಿಲ್ಲ. ನಮ್ಮ ಪತ್ರಕರ್ತ ಬಂಧುಗಳಿಗೆ ಗೊತ್ತಿದ್ರು ಕೂಡ ತಾವುಗಳು ಹೇಳ್ಬೋದು. ನಮಗೆ ಗೊತ್ತಿರುವ ಮಟ್ಟಿಗೆ ಈ ಕರಾವಳಿಯಲ್ಲಿ ಎಲ್ಲಿ ಕೂಡ ನಡೆಯದೇ ಇರತಕ್ಕಂತಹದ್ದು ಮಹಾವಿಷ್ಣು ಮಹಾಯಾಗ. ಚಂಡಿಕಾ ಯಾಗಗಳು ಅಥವಾ ಉಳಿದಂತಹ ಸಾಕಷ್ಟು ಯಾಗಗಳನ್ನ ನಡೀತಾ ಇದೆ, ಇವಾಗಲೂ ನಡೀತಾ ಇರುವಂತದ್ದು ನಾವು ನೋಡಿದ್ದೇವೆ. ಆದ್ರೆ ನಮ್ಮ ಪ್ರಕಾರ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮಹಾವಿಷ್ಣು ದೇವಸ್ಥಾನದಲ್ಲಿಯೇ ಮಹಾವಿಷ್ಣು ಮಹಾಯಾಗ ನಡೀತಾ ಇದೆ. ಹಾಗಾಗಿ 10,000 ಜನ ಈ ಒಂದು ಯಾಗಕ್ಕೆ ಸೇರ್ತಾರೆ ಅಂತ ಹೇಳುವಂತ ನಿರೀಕ್ಷೆ ಇರುವಂತದ್ದು. ನವೆಂಬರ್ 5ಕ್ಕೆ ಹೇಗೆ ನಡೀತದೆ ಅಂತ ಹೇಳಿದ್ರೆ, ಈಗಾಗಲೇ ವ್ಯವಸ್ಥೆಯ ದೃಷ್ಟಿಯಿಂದ 5ರಿಂದ 10,000 ಜನದಷ್ಟು ಭಕ್ತರು ಬಂದರೂ ಕೂಡ ಅವರಿಗೆ ಸರಿಯಾಗಿರುವಂತ ವ್ಯವಸ್ಥೆಯನ್ನು ಕಲ್ಪಿಸುವುದಕ್ಕೆ ಬೇಕಾಗಿ ಮಾನ್ಯ ಕಾರ್ಯದರ್ಶಿಗಳೇ ಸ್ವತಃ ತಮ್ಮ ಜಾಗವನ್ನ ಸಮತಟ್ಟು ಮಾಡಿಸುವುದಕ್ಕೆ ಬೇಕಾಗಿ ಕೆಲಸ ಕಾರ್ಯಗಳು ಇವಾಗಲೇ ಪ್ರಾರಂಭವಾಗಿದೆ. ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಊಟೋಪಚಾರದ ವ್ಯವಸ್ಥೆ ಆಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆಗಳಾಗಿರ್ಬೋದು, ಅಥವಾ ಇನ್ನಿತರ ಧಾರ್ಮಿಕ ವಿಧಿವಿಧಾನಗಳನ್ನ ನಡೆಯುವ ಸಂದರ್ಭದಲ್ಲಿ ಯಾವ ರೀತಿ ಭಕ್ತರು ತೊಡಗಿಸಿಕೊಳ್ಬೇಕು, ಅದಕ್ಕೆ ಬೇಕಾಗಿರುವಂತಹ ಪೂರ್ವ ಯೋಜನೆಯನ್ನ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಳ್ತಾ ಇದ್ದೇವೆ. ಹಾಗೇನೆ ಈ ಮಹಾವಿಷ್ಣು ಮಹಾಯಾಗ ಯಾಕೆ ನಡೆಸಿಕೊಳ್ತಾ ಇದ್ದೇವೆ ಅಂತ ಹೇಳುವಂತಹ ಒಂದು ಯೋಚನೆ ನಮ್ಮ ಮನಸ್ಸಲ್ಲಿದ್ರೆ, ಈ ಕಲಿಯುಗದಲ್ಲಿ ಪ್ರತಿಯೊಬ್ಬರನ್ನ ಕೂಡ ರಕ್ಷಣೆ ಮಾಡತಕ್ಕಂತಹದ್ದು, ಪ್ರತಿಯೊಬ್ಬರ ಒಂದು ಹೆಜ್ಜೆಯಲ್ಲಿ ಶಕ್ತಿಯನ್ನ ಕೊಡ್ತಕ್ಕಂಥದ್ದು ಮಹಾವಿಷ್ಣು ಅಂತ ಹೇಳುವಂಥದ್ದು ನಮಗೆಲ್ಲ ಕೂಡ ಗೊತ್ತಿರುವಂತಹ ವಿಚಾರ. ಹಾಗಿರುವಾಗ ಮಹಾವಿಷ್ಣು ಮಹಾಯಾಗದಲ್ಲಿ ನಾವುಗಳು ಪಾಲ್ಗೊಂಡ್ರೆ ಅಥವಾ ಆ ಯಾಗದಲ್ಲಿ ನಮ್ಮಿಂದಾಗುವಂತಹ ಒಂದಷ್ಟು ಸಹಕಾರವನ್ನ ಆ ಒಂದು ದೇಗುಲದ ವತಿಯಿಂದ ನಡೀತಕ್ಕಂತಹ ಯಾಗಕ್ಕೆ ಕೊಟ್ರೆ ನಮಗೆ ಬರುವಂತ ಎಲ್ಲ ಕಷ್ಟ ನಷ್ಟಗಳು ಕೂಡ ದೂರವಾಗಿ ಊರಿಗೆ ಬರ್ತಕ್ಕಂತಹ ಈ ಹವಾಮಾನ ವೈಪರೀತ್ಯಗಳು ಅಥವಾ ಭೂಕಂಪಗಳು ಇದೆಲ್ಲವೂ ಕೂಡ ದೂರ ಆಗ್ತದೆ ಅಂತ ಹೇಳುವಂತದನ್ನ ನಾವು ಹೇಳಿರುವಂತದಲ್ಲ, ಈ ಒಂದು ಮಹಾಯಾಗಕ್ಕೆ ಬರತಕ್ಕಂತಹ ಕೋಡಿ ಮಠದ ಕೋಡಿ ಶ್ರೀಗಳೇ ಹೇಳಿದ್ದಾರೆ. ಈ ಮಹಾಯಾಗಕ್ಕೆ ಬಹಳ ಮುಖ್ಯ ಅತಿಥಿಗಳಾಗಿ ಆಶೀರ್ವಚನವನ್ನು ನೀಡೋದಕ್ಕೆ ಈ ಮಹಾವಿಷ್ಣು ಮಹಾಯಾಗಕ್ಕೆ ಆಗಮಿಸ್ತಕ್ಕಂಥ ಅವರಿಗೆ ಕೂಡ ನಾವು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಈ ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ಮಾಡ್ತಾ ಇದ್ದೇವೆ. ಅಲ್ಲಿ ನಾವು ಇತ್ತೀಚೆಗೆ ತೆರಳಿರುವ ಸಂದರ್ಭದಲ್ಲಿ ಒಂದು ವಿಷಯವನ್ನ ಅವರು ವ್ಯಕ್ತಪಡಿಸಿದರು. ಕೋಡಿಮಠ ಇರುವಂತಹದ್ದು ಹಾಸನದಲ್ಲಿ, ನಮಗೆಲ್ಲ ಕೂಡ ಗೊತ್ತಿದೆ. ಅರಸೀಕೆರೆ ಸುಮಾರು 900 ಎಕರೆಯ ಒಂದು ಕೆರೆ ಆ ಕೋಡಿಮಠದ ಪಕ್ಕದಲ್ಲೇ ಇದೆ. ಅಲ್ಲಿ ಮಹಾವಿಷ್ಣು ಮಹಾಯಾಗವನ್ನ ಅದೇ ಕೋಡಿಮಠದಲ್ಲಿ ಸುಮಾರು 10 ವರ್ಷಗಳ ಹಿಂದೆ ಒಂದು ಸಲ ಮಾಡಿದ್ರು. ಅಷ್ಟರವರೆಗೆ ಆ ಊರಿಗೆ ಕುಡಿಯುವುದಕ್ಕೆ ನೀರೇ ಇಲ್ಲದಂತಹ ಪರಿಸ್ಥಿತಿ ಅಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಮಹಾವಿಷ್ಣು ಮಹಾಯಾಗ ಮಾಡಿದ ನಂತರದಲ್ಲಿ ಆ ಅರಸೀಕೆರೆಯ 900 ಎಕರೆಯ ಕೆರೆಯಲ್ಲಿ ತುಂಬಿರುವಂತಹ ನೀರು, ಅಲ್ಲಿಯ ಜನಜೀವನ ಇವಾಗ ಇರುವಂತಹ ಒಳ್ಳೆಯ ಸ್ಥಿತಿಗತಿಯನ್ನು ನೋಡಿದ್ರೆ ಮಹಾವಿಷ್ಣು ಮಹಾಯಾಗ ಎಷ್ಟರ ಮಟ್ಟಿಗೆ ಆ ಊರಿಗೆ ಒಂದು ಉಪಕಾರಿ ಆಗ್ತದೆ ಅನ್ನೋದನ್ನ ಅವರು ಒಂದು ಸಣ್ಣ ಉದಾಹರಣೆಯಲ್ಲಿ ನಮಗೆ ಹೇಳಿದ್ದಾರೆ. ಆದ್ರಿಂದ ಇಲ್ಲಿ ನಮ್ಮ ಮಹಾವಿಷ್ಣು ಮಹಾಯಾಗ ನಿಡ್ವಾಳದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಕೇವಲ ನಿಡ್ವಾಳದ ಪರಿಸರದವರಿಗೆ ಮಾತ್ರ ಅಲ್ಲ, ನಮ್ಮ ಒಂದು ಕರಾವಳಿಗೆ, ನಮ್ಮ ತುಳುನಾಡಿಗೆ, ಆಲ್ಮೋಸ್ಟ್ ನಮ್ಮ ಕರ್ನಾಟಕಕ್ಕೆ ಒಳ್ಳೆಯದು ಅಂತ ಹೇಳುವಂತ ಉದ್ದೇಶಗಳು ಇದರಲ್ಲಿ ಬಹಳ ಮುಖ್ಯವಾಗಿ ಅಡಕವಾಗಿದೆ. ಹಾಗಾಗಿ ಯಾರೆಲ್ಲ ಇದರಲ್ಲಿ ಪಾಲ್ಗೊಳ್ಳಬಹುದು, ನಾನು ಬೇರೆ ಬೇರೆ ಊರುಗಳಲ್ಲಿದ್ದೇನೆ, ನನಗೆ ಇಲ್ಲಿಗೆ ಬರೋದಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನಮ್ಮದೊಂದು ಈಗಾಗಲೇ ಪ್ಯಾಂಪ್ಲೆಟ್ ರೆಡಿ ಆಗಿದೆ. ಅದರಲ್ಲಿ ಒಂದು ಸ್ಕ್ಯಾನರ್ ಕೂಡ ಇದೆ. ಅದರಲ್ಲಿ ನೀವು ನಿಮ್ಮ ಸೇವೆಯನ್ನ ಕೊಡುವುದಕ್ಕೆ ಬೇಕಾಗಿ ಒಂದು ಹಣದ ಪಾವತಿಯನ್ನ ಮಾಡಿದ್ರೆ ನಾವು ಯಾಗ ಆದ ನಂತರ ಅವರಿಗೆ ಪ್ರಸಾದವನ್ನ ಅವರ ಮನೆಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತೇವೆ. ಹಾಗೆ ಯಾರೆಲ್ಲ ಬರ್ಲಿಕ್ಕೆ ಆಗ್ಲಿಲ್ಲ, ಹಣದ ಪಾವತಿಯನ್ನ ಮಾಡಿ ಸೇವೆಯಲ್ಲಿ ಪಾಲ್ಗೊಂಡ ಬಳಿಕ ಅವರ ಮನೆಗೂ ಕೂಡ, ಈ ಪರಿಸರದಲ್ಲಿದ್ದವರಿಗೂ ಕೂಡ ತಲುಪಿಸುವಂತ ಕೆಲಸವನ್ನ ನಮ್ಮ ಸಂಘಟನೆಯ ಮುಖಾಂತರವಾಗಿ, ಈ ಒಂದು ಕಮಿಟಿಯ ಮುಖಾಂತರವಾಗಿ ಮಾಡ್ಲಿಕ್ಕಿದ್ದೇವೆ. ಮತ್ತೊಂದು ಬಹಳ ಮುಖ್ಯವಾದ ಉದ್ದೇಶ, ಇನ್ನು ಈ ಯಾಗ ಆದ ನಂತರ ಕೆಲವೇ ತಿಂಗಳುಗಳಲ್ಲಿ, ಅಂದ್ರೆ ಏಪ್ರಿಲ್ ಸಮಯದಲ್ಲಿ ಆ ಮಹಾವಿಷ್ಣು ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಕೂಡ ನಡೆಯಲಿಕ್ಕಿದೆ. ಆ ಬ್ರಹ್ಮಕಲಶೋತ್ಸವಕ್ಕೂ ಕೂಡ ಪೂರಕವಾಗಿ ಅದರ ಕಮಿಟಿ ಇದ್ದಾರೆ. ಅವರೆಲ್ಲರ ಒಂದು ಜವಾಬ್ದಾರಿ, ಅವರೆಲ್ಲರ ಒಂದು ಸಪೋರ್ಟ್ ಅನ್ನು ತೆಗೆದುಕೊಂಡು ಇದನ್ನು ಮಾಡಿರ್ತಕ್ಕಂಥ. ನಿಡ್ವಾಳದಲ್ಲಿ ಯಾಕೆ ಸುಳ್ಯದ ವಿಜಯ ವಿಖ್ಯಾತ ಅಥವಾ ಸುಬ್ರಹ್ಮಣ್ಯದ ರವಿ ಕಕ್ಕೆ ಪದವು ಅಂತ ಹೇಳುವಂತದ್ದು ಕೂಡ ಪ್ರಶ್ನೆ ಇರ್ಬೋದು. ಸೊ ಅಲ್ಲಿ ಯಾಕೆ ಇರ್ಲಿಲ್ವಾ ಅಂತ ಅಂದ್ರೆ ಅಲ್ಲಿ ಊರಿನವರ ಸಂಪೂರ್ಣವಾದ ಸಹಕಾರ. ಇದು ಕೇವಲ ನಮ್ಮ ಒಂದು ಮಹಾವಿಷ್ಣುವಿಗೆ ಮಾಡತಕ್ಕಂಥ ಸೇವೆಯ ಉದ್ದೇಶದಿಂದ ಮಾತ್ರ ಇದು ಮಹಾವಿಷ್ಣುವೇ ಕರೆಸಿಕೊಂಡಿದ್ದಾರೆ ಅಂತ. ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ವೈಜ್ಞಾನಿಕವಾಗಿ ಕೂಡ ಮಾತಾಡ್ತೇವೆ. ಜೊತೆಗೆ ಇವತ್ತು ನಾನು ಮಾತಾಡ್ತಿರುವಂತ ವಿಚಾರ ಧಾರ್ಮಿಕವಾಗಿ ಒಂದು ಗೊತ್ತಿಲ್ಲದಂತ ಶಕ್ತಿಗಳು ಕೂಡ ನಮ್ಮನ್ನ ಕರೆಸಿಕೊಂಡಿರ್ಬೋದು ಅಂತ ಹೇಳುವಂತ ಉದ್ದೇಶದಿಂದ ಎಷ್ಟೋ ಪವಾಡಗಳು ಈ ಜಗತ್ತಿನಲ್ಲಿ ನಡೀತಕ್ಕಂಥದ್ದು ಗೊತ್ತಿದೆ. ನಮ್ಮ ಪತ್ರಿಕಾ ವಿಚಾರಗಳಲ್ಲಿ ಅದನ್ನು ಕೂಡ ತಿಳಿಯಪಡಿಸ್ತಿದ್ದಾರೆ. ಹಾಗಾಗಿ ಮಹಾವಿಷ್ಣುವೇ ಕರೆಸಿಕೊಂಡು ಈ ರೀತಿಯ ಕೆಲಸವನ್ನ ಮಾಡಿಸ್ತಿರ್ಬೋದು ಅಂತ ಹೇಳುವ ಕಾರಣದಿಂದ ಅಕ್ಷಯ್ ಅವರಾಗಿರ್ಬೋದು, ನಾನಾಗಿರ್ಬೋದು, ರವಿ ಅಣ್ಣ ಆಗಿರ್ಬೋದು, ಹಾಗೆ ಎಲ್ಲರ ಜೊತೆಯಾಗಿ ಸೇರಿ ಇದೊಂದು ಸೇವೆಯಲ್ಲಿ ಪಾಲ್ಗೊಳ್ಳುವಂತ ಅವಕಾಶ. ಕೇವಲ ಊರಿನವರು ಪರವೂರಿನವರಿಗೆ ಮಾತ್ರ ಅಲ್ಲ, ಈ ಒಂದು ಕೆಲಸದಲ್ಲಿ, ಈ ಒಂದು ಯಾಗದಲ್ಲಿ ಬಹಳ ಅಚ್ಚುಕಟ್ಟಾಗಿ ನಡೆಯುವಂತ ಕಾರ್ಯಕ್ರಮವನ್ನ ಇಡೀ ಜಗತ್ತಿಗೆ ಪಸರಿಸತಕ್ಕಂತಹದ್ದು ಪತ್ರಕರ್ತ ಬಂಧುಗಳು. ಹಾಗಾಗಿ ಪತ್ರಕರ್ತ ಬಂಧುಗಳ ವೈಯಕ್ತಿಕ ಜೀವನ ಕೂಡ ಬಹಳ ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ನಡಿಬೇಕು ಅಂತ ಹೇಳುವ ಕಾರಣದಿಂದ ಎಲ್ಲ ಪತ್ರಿಕೋದ್ಯಮದ ಬಂಧುಗಳಿಗೆ ಕೂಡ ಪ್ರೀತಿಯ ಸ್ವಾಗತವನ್ನ ಮಾಡಿಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಒಬ್ಬ ಪತ್ರಕರ್ತನ ಜೀವನದಲ್ಲೂ ಕೂಡ ಹೇಳಿಕೊಳ್ಳೋದಕ್ಕೆ ಆಗದಷ್ಟು ನೋವುಗಳು ಇರ್ತದೆ. ಈ ಪತ್ರಿಕೋದ್ಯಮ ವಿಭಾಗದಲ್ಲಿ ದುಡಿತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಬೇಕು ಅಂತ ಹೇಳುವಂಥದ್ದು ಕೂಡ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಆಗಿದೆ. ಹಾಗಾಗಿ ನವೆಂಬರ್ 5ಕ್ಕೆ ಮಹಾವಿಷ್ಣು ಮಹಾಯಾಗ ನಿಡ್ವಾಳದಲ್ಲಿ ನಡೀತದೆ. ಕೋಡಿ ಮಠದ ಕೋಡಿ ಶ್ರೀಗಳು ಬರ್ತಾ ಇದ್ದಾರೆ. ಈ ಜಗತ್ತಿನ ಭವಿಷ್ಯವನ್ನ ಅವರು ಬರೆದಿರ್ತಕ್ಕಂಥದ್ದಲ್ಲ, ಜಗತ್ತಿನ ಭವಿಷ್ಯ ಹೇಗಾಗಬೇಕು ಅಂತ ಹೇಳುವಂತಹದ್ದು ಎಷ್ಟರ ಮಟ್ಟಿಗೆ ಅವರು ನುಡಿದಿದ್ದಾರೆ, ಎಷ್ಟು ಸತ್ಯವಾಗಿದೆ ಅಂತ ಹೇಳೋದು ಗೊತ್ತಿದೆ. ಹಾಗೆ ಎಲ್ಲ ಭಕ್ತಾಭಿಮಾನಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಸಹಕಾರವನ್ನ ಕೊಡಬೇಕು. ವ್ಯವಸ್ಥೆಯ ದೃಷ್ಟಿಯಿಂದ ನಾವೆಲ್ಲ ಕೂಡ ನಮ್ಮಿಂದಾಗುವಂತಹ ಒಂದು ಕೆಲಸ ಕಾರ್ಯವನ್ನ ಮಹಾವಿಷ್ಣುವಿನ ಅನುಕ್ರಮದೊಂದಿಗೆ ಮಾಡ್ತಾ ಇದ್ದೇವೆ. ನಾವೆಲ್ಲ ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು, ತನು ಮನ ಧನ ಸಹಕಾರವನ್ನ ಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಹಾಗೇನೆ ಅವರು ಹೇಳಿರುವಂತೆ ಸಾಕಷ್ಟು ಹವಾಮಾನ ವೈಪರೀತ್ಯದಿಂದ ಆಗ್ತಕ್ಕಂಥ ತೊಂದರೆಗಳು ದೂರಾಗಿ ಇದು ಊರಿನ ಒಳ್ಳೆಯ ನಾಳೆಗಳಿಗಾಗಿ ಬೇಕಾಗಿ, ಮುಂದಿನ ಪೀಳಿಗೆಯ ಉತ್ತಮ ಭವಿಷ್ಯಕ್ಕೆ ಬೇಕಾಗಿ, ವೈಜ್ಞಾನಿಕವಾಗಿಯೂ ಕೂಡ ಒಬ್ಬರ ಜೀವನಕ್ಕೆ ಒಳ್ಳೆಯ ಪರಿಣಾಮವನ್ನ ಬೀರುವಂತಹ ಮಹಾವಿಷ್ಣು ಮಹಾಯಾಗ ನಡೆದ್ರೆ ಆ ಊರಿಗೆ, ಸಮಾಜಕ್ಕೆ ಒಳ್ಳೆಯದು ಅಂತ ಹೇಳುವಂತದನ್ನ ಹೇಳ್ತಾ ಇದ್ದಾರೆ. ತಲುಪಬಹುದು ಅಂತ ಹೇಳುವಂತದ್ರ ಬಗ್ಗೆ ಸಾಕಷ್ಟು ಮಂದಿಗೆ ಇವತ್ತು ನಮ್ಮ ಬೇರೆ ಬೇರೆ ಮೀಡಿಯಾಗಳ ಮೂಲಕ ನೋಡಿದಾಗ ಗೊತ್ತಾಗಬಹುದು. ಇನ್ನು 4ರಿಂದ 5 ದಿನದಲ್ಲಿ ಮಹಾವಿಷ್ಣು ದೇವಸ್ಥಾನ ನಿಡ್ವಾಳದ ವೆಬ್ಸೈಟ್ ಕೂಡ ಪ್ರಾರಂಭವನ್ನ ಪಡ್ಕೊಳ್ಳಲಿದೆ. ಹಾಗೆ ಒಂದು ಸ್ಕ್ಯಾನರ್ ಕೂಡ ಇದೆ. ಇದರ ಮೂಲಕ ಈ ಜಗತ್ತಿನ ಯಾರೂ ಕೂಡ ನಮ್ಮನ್ನ ಕಾಂಟ್ಯಾಕ್ಟ್ ಆಗಬಹುದು. ಈ ಮಹಾವಿಷ್ಣು ಮಹಾಯಾಗದ ಒಂದು ಕೃಪೆಗೆ ತಾವುಗಳು ಪಾತ್ರರಾಗಬಹುದು ಅಂತ ಹೇಳಿಕೊಳ್ತಾ ಇದ್ದೇವೆ. ಹಾಗೆ ಒಂದು ಸಲ ನಮ್ಮ ಇನ್ವಿಟೇಷನ್ ಒಂದು ನೀಲ ನಕಾಶೆ ರೆಡಿ ಆಗಿದೆ. ಯಾರೆಲ್ಲ ಇದ್ದಾರೆ ಅಂತ ಒಂದು ಹೇಳ್ತೇನೆ ತಮ್ಮ ಪರ್ಮಿಷನ್ ಇದ್ರೆ. ಇದರ ಅಕ್ಷಯ್ ಕೆಸಿ ಗುರುಜಿ ಸುಳ್ಯ ಗೌರವ ಅಧ್ಯಕ್ಷರು, ಹಾಗೆ ಬೀಜ ವಿಖ್ಯಾತ ಸುಳ್ಯ ಸಂಚಾಲಕರು ಡಾಕ್ಟರ್ ರವಿ ಕಕ್ಕೆಪದವು ಕುಕ್ಕೆ ಸುಬ್ರಹ್ಮಣ್ಯ ಅಧ್ಯಕ್ಷರು, ಚಂದ್ರಪ್ರಕಾಶ್ ಕಂಬಳ ಪ್ರಧಾನ ಕಾರ್ಯದರ್ಶಿಗಳು, ಪುರುಷೋತ್ತಮ ಕೋಲ್ಪೆ ಸಹ ಸಂಚಾಲಕರು, ರವೀಂದ್ರ ಎಂ ಮೇಲ್ಪಾಡಿ ಉಪಾಧ್ಯಕ್ಷರು, ಶ್ರೀಮತಿ ನಳಿನಾಕ್ಷಿ ಎಂ ಪಂಜ ಜೊತೆ ಕಾರ್ಯದರ್ಶಿ, ಹಾಗೆಯೇ ಪ್ರಶಾಂತ್ ಆಲೆಗಾರ ಖಜಾಂಚಿ ಅವರು, ಗೌರವ ಸಲಹೆಗಾರರಾಗಿ ಅಜಿತ್ ರೈ ಮಾಲೆಗೇರಿ ಅವರು, ಮಹೇಶ್ ಕುಮಾರ್ ಕರಿಕಳ, ಹಾಗೇನೆ ದೇವಿ ಪ್ರಸಾದ್ ಕಾಣತ್ತೂರು, ಹಾಗೇನೆ ನೇಮಿರಾಜ ಪಲ್ಲೋಡಿ ಅಧ್ಯಕ್ಷರು ಪುನರ್ನಿರ್ಮಾಣ ಸಮಿತಿ, ಹಾಗೇನೆ ಸರ್ವ ಸದಸ್ಯರು, ಅಕ್ಷಯ್ ಬರ್ಲಾಯಬೆಟ್ಟು ಪ್ರಧಾನ ಅರ್ಚಕರು, ಚಂದ್ರಪ್ರಕಾಶ್ ಕಂಬಳ ಅಧ್ಯಕ್ಷರು, ಆಡಳಿತ ಮಂಡಳಿ ಟ್ರಸ್ಟ್ ರಿಜಿಸ್ಟರ್ಡ್ ಹಾಗೂ ಸರ್ವ ಸದಸ್ಯರು. ಹಾಗೆಯೇ ಪುಣ್ಯ ಕಾರ್ಯಕ್ರಮದಲ್ಲಿ ಹೇಗೆಲ್ಲ ಮಹಾಪ್ರಾಯೋಜಕರುಗಳಿಗೆ 50,000, ಉಪ ಪ್ರಾಯೋಜಕರುಗಳಿಗೆ 25,000, ಹಾಗೆಯೇ ಸಹ ಪ್ರಾಯೋಜಕರು 10,000, ಪ್ರಾಯೋಜಕರು 5,000ವನ್ನ ಕೊಡಬಹುದು. ಇದು ಬೇರೆ ಬೇರೆ ಊರಿನವರು ಕೂಡ ಕೊಡೋದಕ್ಕೆ ಹೌದು, ಪ್ರತಿಯೊಬ್ಬರಿಗೂ ಕೂಡ ಇಷ್ಟೆಲ್ಲ ನಮಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಸಾಮಾನ್ಯ ಭಕ್ತರು ಕೂಡ ಈ ಒಂದು ಸೇವೆಯನ್ನು ಪಡ್ಕೊಳ್ಬೇಕು ಅಂತ ಹೇಳುವ ಕಾರಣದಿಂದ 500 ರೂಪಾಯಿಯಿಂದ ಸೇವೆಗಳು ಪ್ರಾರಂಭ ಆಗ್ತದೆ.
ಟೋಟಲ್ ಬಜೆಟ್ ಅಂದ್ರೆ ಸಮದಟ್ಟೆಲ್ಲ ಸೇರಿ ಪೂರ್ತಿ ಅಲ್ಲಿಯ ವ್ಯವಸ್ಥೆಗಳನ್ನ ಆರಂಭದಿಂದ ಕೊನೆಯವರೆಗೂ ಯಾಗದವರೆಗೂ ಕೂಡ ಸುಮಾರು 20 ಲಕ್ಷದಷ್ಟು ಬಜೆಟ್. ಅಂದ್ರೆ ಇದು ಮಹಾವಿಷ್ಣು ಮಹಾಯಾಗಕ್ಕೆ 20 ಲಕ್ಷದಷ್ಟು ಬಜೆಟ್ ಇದೆ.
ದೇವಸ್ಥಾನದ 50 ಲಕ್ಷ ಕಾಮಗಾರಿ ಬಾಕಿ, 75 ಲಕ್ಷ ಕಾಮಗಾರಿ ಬಾಕಿ, ಬರೀ ಭರ್ತಿ ಆಗಬೇಕಂತ.
ಹಾ, ಹಾಗೆ ಮುಖ್ಯ ಉದ್ದೇಶವೇ ಹಾಗೆ. ಮಹಾವಿಷ್ಣು ದೇವಸ್ಥಾನ ನಿಡ್ವಾಳ ಇದು ಏಪ್ರಿಲ್ ತಿಂಗಳಲ್ಲಿ ಬ್ರಹ್ಮಕಲಶೋತ್ಸವ ಕೂಡ ನಡಲಿಕ್ಕಿದೆ. ಅದಕ್ಕೆ ಒಂದು 50 ಲಕ್ಷದಷ್ಟು ಹಣದ ಅವಶ್ಯಕತೆ ಕೂಡ ಇದೆ. ಊರಿಗೆ ಉಪಕಾರ ಜೊತೆಗೆ ಈ ಯಾಗದ ಮೂಲಕ ಬಂದಿರುವಂತಹ ಹೆಚ್ಚುವರಿ ಹಣವನ್ನ ಮಹಾವಿಷ್ಣು ದೇವಸ್ಥಾನದ ಮುಂದಿನ ಬ್ರಹ್ಮಕಲಶೋತ್ಸವಕ್ಕೆ ನಾವು ಬಳಸಿಕೊಳ್ತೇವೆ ಅಂತ ಹೇಳುವಂತ ಉದ್ದೇಶದಿಂದ ಅದನ್ನು ಮಾಡಿರುವಂತದ್ದು.
ಬೆಳಿಗ್ಗಿಂದ ಸಂಜೆ ಇಡೀ ದಿವಸ?
ಮಧ್ಯಾಹ್ನ, ಬೆಳಿಗ್ಗೆ ಮಧ್ಯಾಹ್ನ ತನಕ ಇರ್ತದೆ.
ಅದರ ಒಂದು ಮುಂದಿನ ಇನ್ವಿಟೇಷನ್ ಏನಂತ ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ಲಿಕ್ಕಿದ್ದೇವೆ ನಿಮಗೆ.
ಅವರು ಮಾತ್ರ.
ಸ್ವಾಮೀಜಿಯವರ ಆಶೀರ್ವಚನ.
ತಂತ್ರಿಗಳು ಪ್ರಾಸ್ತಾವಿಕವಾಗಿ, ನಮ್ಮ ಕ್ಷೇತ್ರದ ತಂತ್ರಿಗಳು ಮಾತಾಡ್ತಾರೆ ಪ್ರಾಸ್ತಾವಿಕವಾಗಿ. ಮತ್ತೆ ಧಾರ್ಮಿಕ ಉಪನ್ಯಾಸ ಅವರೇ ಕೋಡಿಮಠ ಸ್ವಾಮಿ ಮಾತಾಡ್ತಾರೆ. ಮತ್ತೆ ಅಧ್ಯಕ್ಷರು, ಸಂಚಾಲಕರು, ಭಕ್ತಾದಿಗಳ ಉದ್ದೇಶ ಮಾತಾಡ್ತಾರೆ. ಇಷ್ಟೇ ಜನ. ಬೇರೆ ನಾವು ಧಾರ್ಮಿಕ ಇದು ಮಾಡಿದ್ದಕ್ಕೆ ಅವಕಾಶ ಸಿಕ್ಕುದಿಲ್ಲ, ಕಾರ್ಯಕ್ರಮ ನೋಡ್ಬೇಕಾದ್ರೆ ಬೇಕಾಗಿ.
ಮತ್ತೊಂದು ಬಹಳ ಮುಖ್ಯವಾದ ವಿಶೇಷ ಏನು ಅಂತ ಹೇಳಿದ್ರೆ, ಇದು ಧಾರ್ಮಿಕ ಕಾರ್ಯಕ್ರಮ ಉಂಟು ಅಂತ ಹೇಳಿದ್ರೆ ಕರೆಕ್ಟ್. ಅಲ್ಲಿ ಇರುವಂತದ್ದು ಧಾರ್ಮಿಕ ಕಾರ್ಯಕ್ರಮ ಮಾತ್ರ, ರಾಜಕೀಯ ರಹಿತವಾದ ಧರ್ಮದ ಬಂಧುಗಳನ್ನ ಒಗ್ಗೂಡಿಸ್ತಕ್ಕಂಥ ಕಾರ್ಯಕ್ರಮ ಅಂತ. ಇಲ್ಲಿ ಯಾವುದೇ ರಾಜಕೀಯಕ್ಕೆ ಅಥವಾ ರಾಜಕೀಯವನ್ನ ಒಳಗೊಂಡಿರುವಂತ ವಿಷಯಗಳು ಇಲ್ಲಿ ಇರೋದಿಲ್ಲ. ಹಾಗಾಗಿ ಎಲ್ಲ ಧರ್ಮದ ಬಂಧುಗಳು ಮಹಾವಿಷ್ಣುವಿನ ಅನುಗ್ರಹವನ್ನ ಪಡ್ಕೊಳ್ತಕ್ಕಂತಹ ಎಲ್ಲರೂ ಕೂಡ ಪ್ರೀತಿಯಿಂದ ಭಾಗವಹಿಸಿಕೊಳ್ಬೇಕು ಅಂತಲೇ ಕೇಳ್ಕೊಳ್ಬಾರ್ದು.
ಯಾಗ ಎಷ್ಟು ಗಂಟೆಯಿಂದ ಪ್ರಾರಂಭ ಆಗ್ತದೆ 5ನೇ ತಾರೀಕು?
ಯಾಗ
9 ಗಂಟೆಯಿಂದ ಪ್ರಾರಂಭ.
ಬೆಳಿಗ್ಗೆ ಪೂರ್ವಾಹ್ನ 9 ಗಂಟೆಯಿಂದ ಪ್ರಾರಂಭ.
ಈ ದೇವಸ್ಥಾನದ ಅಷ್ಟಬಂಧನ 12 ವರ್ಷ ಆಯ್ತು.
ಅದು ಏಪ್ರಿಲ್ ಅಲ್ಲ, ಅದು ಈಗ ಅದು
7:30 ಗಂಟೆಗೆ.
ಇದು ಮಾಡ್ತಾರೆ.
7:30 ಪ್ರಾರಂಭ ಮಾಡ್ಬೇಕಾಗಿತ್ತು. ಅವ್ರು ಬೇಗ ಬರ್ತಾರೆ.
ಅದೀಗ ಇನ್ವಿಟೇಷನ್ ಆಮಂತ್ರಣ ಪತ್ರ ಕರೆಕ್ಟ್ ಟೈಮ್ ಪ್ರಾಯೋಜಕರಿಗೆ ನಾವು ಆಸನ, ಸಪರೇಟ್ ಆಸನ ವ್ಯವಸ್ಥೆ ಮಾಡ್ತೇವೆ. ಅಂದ್ರೆ ಅವ್ರು 50,000 ಕೊಟ್ಟು ಬಂದಲ್ಲಿ ಕೂತ್ಕೊಳ್ಳಿ, ಅದು ರಿಸರ್ವ್. ಅವ್ರು ಬಾರದಿದ್ರೆ ಆ ಚೇರ್ ರಿಸರ್ವ್ ಹಾಗೆ ಇರ್ತದೆ. ಪ್ರಾಯೋಜಕರಿಗೆ ನಾವು ರಿಸರ್ವ್ ಸಪರೇಟ್ ಇಡ್ತೇವೆ. ಮಿಕ್ಕಿದವರಿಗೆ ಸಹ ಚೇರ್ ಹಾಕ್ತೇವೆ, ಆದಷ್ಟು ಚೇರ್ ಹಾಕ್ತೇವೆ, ಎಷ್ಟು ಆಗ್ತದೆ ಅಷ್ಟು ಚೇರ್ ಹಾಕ್ತೇವೆ. ಒಂದು ಸಮತಟ್ಟು ಮಾಡಿ ಮತ್ತೆ ನಾವು ಇದು ಟಿವಿ ಎಲ್ಲ ಹಾಕ್ತೇವೆ ಅಲ್ಲಿ ನೋಡ್ಲಿಕ್ಕೆ, ಯಾವ ಪ್ರತಿಯೊಬ್ಬರಲ್ಲಿ ಸೇರಿದವ್ರು ನೋಡ್ಲಿಕ್ಕೆ ನಾಲ್ಕೈದು ಕಡೆ ನಾವು ಇದು ವ್ಯವಸ್ಥೆ ಮಾಡ್ತೇವೆ.
ಅಂದ್ರೆ ಹಿಂದಿಯಲ್ಲಿ
ಸರ್, ನೀವು ಕೇಳಿದ್ದು ದಂಪತಿ ಯಾಗಕ್ಕೆ ಯಾವ ರೀತಿ ಬರಬೇಕು ಬಂದ್ರೆ ಒಳ್ಳೆಯದು. ಆದ್ರೆ ಇದಕ್ಕೆ ದಂಪತಿ ಸಮೇತರಾಗಿ ಬರಬೇಕು ಅಂತ ಹೇಳುವಂತದ್ದಿಲ್ಲ. ದಂಪತಿ ಸಮೇತ, ಕುಟುಂಬ ಸಮೇತರಾಗಿ ಬಂದ್ರೆ ಒಳ್ಳೇದು ಅವರ ಸಂಪೂರ್ಣ.
ಅಂದ್ರೆ ತುಂಬಾ ಜನ ಸೇರುವಾಗ ನಾವು ಅದಾಗಿ ಮಾಡ್ಲಿಕ್ಕೆ ಆಗುದಿಲ್ಲ. ಪ್ರತಿಯೊಬ್ಬರಿಗೆ ಅದೇ ಅಲ್ಲಿ ಬಂದು ಯಾರಾದ್ರೂ ಪ್ರಸಾದ ಕೊಡುವ ವ್ಯವಸ್ಥೆ ಅಲ್ಲಿ ಆಗ್ತದೆ. ಬಾರದವರಿಗೆ ಪೋಸ್ಟಲ್ಲಿ ಯಾರೆಲ್ಲ ಬರಲಿಲ್ಲ ಗೊತ್ತಾಗ್ತದೆ, ಬಂದವರ ರಸೀದಿ ಸಿಗ್ತದೆ ಅಲ್ಲಿ. ಮತ್ತೆ ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡಿದವರು ಬಾರದಿದ್ರೆ ಅವರಿಗೆ ನಾವು ಪೋಸ್ಟಲ್ಲಿ ಇದರಲ್ಲಿ ಕಳಿಸ್ತೇವೆ.
ರಸೀದಿ ಕಳಿಸುವ ವ್ಯವಸ್ಥೆ
ನಾವು ರಶೀದಿ ಪ್ರತಿಯೊಬ್ಬರದ್ದು ಬರೆದು ಬುಕ್ಕಲ್ಲಿ ಬರೆದು ಕೊಟ್ಟು ಅವರಿಗೆ ಕೊಡ್ಲಿಕ್ಕೆ ಉಂಟು ಭಟ್ರುಗಳಿಗೆ.
ಕೌಂಟರ್ ಫೈಲ್ ಅಲ್ಲಿ ಪ್ರತಿಯೊಬ್ಬರ
ಅಲ್ಲಿ ಪ್ರತಿಯೊಬ್ಬರ ಹೆಸರಲ್ಲಿ ಅಕ್ಷರ ಸಂಕಲ್ಪ ಮಾಡ್ತಾರೆ.
ಸಂಕಲ್ಪ ಆಗ್ತದೆ. ಎರಡು
ನಕ್ಷತ್ರ, ರಾಶಿ, ಹೆಸರು, ನಕ್ಷತ್ರ ಬರ್ಕೊಡ್ಲಿಕ್ಕೆ ಉಂಟು.
ಅದೊಂದು ಬಹಳ 500 ರೂಪಾಯಿ ಕೊಟ್ಟು ರಸೀದಿಯನ್ನ ಮಾಡಿದ್ರೆ ಕೇವಲ ಅವರಿಗೆ ಪ್ರಸಾದ ಮಾತ್ರ ಕಳಿಸಿಕೊಡುವುದಲ್ಲ ಅಂತ, ಅವರ ಯಾರ ಹೆಸರಿನಿಂದ ಬಂದಿದೆ ಅವರ ಹೆಸರು, ನಕ್ಷತ್ರ ರಾಶಿಗಳೊಂದಿಗೆ ಸಂಕಲ್ಪ ಕೂಡ ಅಲ್ಲಿ ಮಹಾವಿಷ್ಣು
ಸಹ ಕುಟುಂಬ ಅಂತ ಹೇಳಿ, ಪ್ರತಿಯೊಬ್ಬರು ಸಹ ಕುಟುಂಬ ಅಂತ ಹೇಳಿ ಅವರ ಹೆಸರು, ನಕ್ಷತ್ರ, ರಾಶಿಯಲ್ಲಿ ಸಹ ಕುಟುಂಬ ಅಂತ ಹೇಳಿ ಬರ್ತದೆ. ಅದು ಎರಡು ಜನ ಅರ್ಚಕರು ಯಾಗ ಮುಗುವಲ್ಲರಿಗೆ ಸಂಕಲ್ಪ ಮಾಡಿ ಬಿಡ್ತಾರೆ. ಅದು ನಾವು ಲಿಸ್ಟ್ ಈಗ ಆನ್ಲೈನ್ ಪೇಮೆಂಟ್ ಮಾಡಿದಾಗ ಪ್ರಿಂಟ್ ಔಟ್ ತೆಗಿತೇವೆ. ಇದು ಬಂದರೆ ಕೌಂಟರ್ ಫೈಲ್ ಕೊಡ್ತೇವೆ. ಕೌಂಟರ್ ನೋಡಿ ಅದರಲ್ಲಿ ಇರುದೇ ಮೇನ್ ಇರುದೇ ಅದು. ಈಗ ಅಂತ ಹೇಳಿದ್ರೆ ಪ್ರತಿಯೊಬ್ಬರದ್ದು ಯಾರು ದುಡ್ಡು ಪೇಮೆಂಟ್ 500 ರೂಪಾಯಿ ಪೇಮೆಂಟ್ ಮಾಡಿದ್ದಾರೆ ಅವರು ಪ್ರತಿಯೊಬ್ಬರದ್ದು ಅಲ್ಲಿ ಇದಾಗ್ತದೆ, ಪ್ರತಿಯೊಬ್ಬರದ್ದು ಸಂಕಲ್ಪ ಆಗ್ತದೆ. ಅದು ಅಂದ್ರೆ ಅದನ್ನ ಲೈವ್ ನೋಡ್ಬೋದು. ಅದು ಮತ್ತೆ ಸಂಪೂರ್ಣ ಲೈವ್ ನಾವು ಇದು ಮಾಡ್ತೇವೆ.
ಇದು ರಸೀದಿ ಯಾವ ರೀತಿ ಮಾಡ್ಕೊಳ್ತಾರೆ ಅಂತ ಹೇಳೋದ್ರ ಬಗ್ಗೆ 500 ರೂಪಾಯಿಯ ರಸೀದಿ ಈ ರೀತಿ ಇದೆ, ನಾವು ನೋಡ್ಬೋದು.
ಅದನ್ನು ಕೌಂಟರ್ ಫೈಲ್ ಯಾಗದಲ್ಲಿ ಹೋಗ್ತದೆ. ಪ್ರತಿಯೊಬ್ಬರದ್ದಾಗಿ ಯಾರೆಲ್ಲ ಇದು ಮಾಡಿ ಪ್ರತಿಯೊಬ್ಬರು ಒಬ್ಬರು ಸಹ ಬಾಕಿ ಆಗದಾಗೆ ನಾವು ರೀತಿ ನೋಡ್ಕೊಳ್ತೇವೆ.
500 ರೂಪಾಯಿ ಮಾಡಿದವರಿಗೆ ಕೂಡ ಅಲ್ಲಿ ನಕ್ಷತ್ರ, ರಾಶಿ, ಅವರ ಮೊಬೈಲ್ ಸಂಖ್ಯೆ ಸಂಪೂರ್ಣವಾಗಿ ಇದರಲ್ಲಿ ನಮೂದಿಸಿಕೊಂಡು ಅಲ್ಲಿ ಪ್ರತಿಯೊಬ್ಬರದ್ದು ಕೂಡ ಹೆಸರು, ರಾಶಿಯ ಸಂಕಲ್ಪದೊಂದಿಗೆ ಯಾಗಕ್ಕೆ ಜೋಡಿಸಿಕೊಳ್ಳಲಿಕ್ಕಿದೆ.
ದೇವಸ್ಥಾನದ ನಂಬರೇ ವಾಟ್ಸಪ್ ಇದೆ. ಅದಕ್ಕೂ ಇದು ಮಾಡಿದರೆ ಕೆಲವು ಪರ ಊರಿಂದ ಬರ್ಲಿಕ್ಕೆ ಆಗೋದಿಲ್ಲ. ಅದನ್ನು ಫೋನ್ ಪೇ, ಗೂಗಲ್ ಪೇ ಮಾಡಿ ಸ್ಕ್ರೀನ್ ಶಾಟ್ ವಾಟ್ಸಪ್ ಮಾಡಿದರೆ ಅವ್ರು ನಾವು ಹೆಸರಿಟ್ಟು ಅವರಿಗೆ ರಸೀದಿ ಬರ್ದಿಟ್ಟೆ ಆ ರಸೀದಿ ಮತ್ತೆ ಪ್ರಸಾದ ಒಟ್ಟಿಗೆ ಅವರಿಗೆ ಕಳಿಸ್ಕೊಡ್ತೇವೆ.
ಮತ್ತೆ ನಮಗೆಲ್ಲ ಗೊತ್ತಿರ್ಬೋದು ಆ ಮಹಾವಿಷ್ಣು ನಿಡ್ವಾಳದ ಇತಿಹಾಸ ಹೇಗೆ ಅಂತ ಹೇಳಿ. ಇನ್ನೂ ಕೂಡ ಅಲ್ಲಿ ಕೋಟಿ ಚೆನ್ನಯ್ಯರು ಓಡಾಡಿಕೊಂಡಿರ್ತಾರೆ. ಹಾಗೇನೆ ಕೋಟಿ ಚೆನ್ನಯ್ಯರ ಒಂದು ಶಕ್ತಿ ಎಷ್ಟು ಇನ್ನೂ ಕೂಡ ಅಲ್ಲಿ ಪ್ರಭಾವವನ್ನ ಬೀರ್ತಾ ಇದೆ ಅಂತ ಹೇಳೋದು ಗೊತ್ತಿದೆ.
ಅಲ್ಲಿ ಅವರ ಪ್ರಾಣ ಹೋಗುವ ನೀರು ಕೊಟ್ಟಂತ
ಅದು ಅವತ್ತೊಮ್ಮೆ ಬಂದಿದೆ, ಟಿವಿಯಲ್ಲೆಲ್ಲ ಬಂದಿದೆ. ಅಂದ್ರೆ ಕೋಟಿ ಚೆನ್ನರ ಪ್ರತ್ಯಕ್ಷ ಅದೇ ದೇವಸ್ಥಾನದಲ್ಲಿ. ಅಂದ್ರೆ ಆ ದೇವಸ್ಥಾನ ಆಗ್ಲಿಕ್ಕೆ ಮೂಲ ಕಾರಣವೇ ಕೋಟಿ ಚೆನ್ನಯ್ಯರು. ಅಂದ್ರೆ ಕೋಟಿ ಸತ್ತ ಸಾಯುವಾಗ ಅದೇ ದೇವಸ್ಥಾನದ ತೀರ್ಥವನ್ನು ಪ್ರಾಣ ಹೋಗುವ ಸಂದರ್ಭದಲ್ಲಿ ಅರ್ಚಕರು ತಗೊಂಡೋಗಿ ಬಾಯಿಗೆ ಬಿಟ್ಟದಂತೆ ಕಥೆಯಲ್ಲಿ ಹಾಗೆ ಬರ್ತದೆ. ಅಂದ್ರೆ 5 ವರ್ಷ 800 ಬಲ್ಲಾಳರ ಅಂಡರಲ್ಲಿ ಅವರು ಬೇಸಾಯ ಮಾಡಿಕೊಂಡು ಕೆಳಗೆ ಕೈ ಕೆಳಗಿರುವಾಗ ಬೇಸಾಯ ಮಾಡಿಕೊಂಡಿದ್ದ ಜಾಗ ಅದು. ಅದೇ ಕೋಟಿ ಪ್ರಾಣ ತ್ಯಾಗ ಮಾಡಿದಂತೆ ಜಾಗ ನಿಡ್ವಾಳ. ಅಂದಾಗೆ ಅದು ಬಾರಿಯಲ್ಲಿ ಒಂದು ಐತಿಹಾಸಿಕ ಇದು ಬರ್ತದೆ, ಕಥೆಯಲ್ಲಿ ಎಲ್ಲ ಬರ್ತದೆ. ಪ್ರಾಮುಖ್ಯತೆ ಹಾಗೆ ಅಲ್ಲಿ ಅಷ್ಟು ಕಾರಣಿಕ ಇರುವಂತ ಜಾಗ.
ಕೋಟಿ ಮೂಲ ದೇವಸ್ಥಾನ.
ಹೌದು. ಮತ್ತೆ ನೋಡಿ ಅದು ಎಂಬ ದೇವಸ್ಥಾನ ಒಂದು ಟೈಮಲ್ಲಿ ದೇವಸ್ಥಾನ ಬಿದ್ದು ಹೋಗೋ ಟೈಮಲ್ಲಿ ಅದೇ ಬಿಂಬ ಚೊಕ್ಕಾಡಿ ಬಂದು ರಾಮನಾಗಿ 60 ವರ್ಷ ಪೂಜೆ ಮಾಡಿಕೊಂಡಿದ್ದು ವಾಪಸ್ ವಿಷ್ಣುವಾಗಿ ಅಲ್ಲಿ ವಾಪಸ್ ಚೊಕ್ಕಾಡಿಯಲ್ಲಿ 60 ವರ್ಷ ಚೊಕ್ಕಾಡಿಯಲ್ಲಿ.
ಹೌದು. ತಿರ್ಗಾ ಚೊಕ್ಕಾಡಿಗೆ ಹೋಯ್ತು. ಆನಂತರ ನೀವು ಅಲ್ಲಿ
ಹೌದೌದು.
ಆನಂತರ ಇವರ ಜಾಗದಲ್ಲಿ ಈಗ ಇವರ
ಈಗ
ಈಗ ಅಂದ್ರೆ ಅವ್ರ ದೇವಸ್ಥಾನ ಫುಲ್ ತೆಗೆದು ಹೊಸದಾಗಿ ದೇವಸ್ಥಾನ ಫುಲ್ ಶಿಲೆ ಕಲ್ಲಲ್ಲಿ ಮಾಡ ಮಾತ್ರ ತಾಮ್ರದ ಗೋಡೆ ಎಲ್ಲ ಶಿಲೆಯಲ್ಲಿ ಭಾರಿ ಚಂದದಲ್ಲಿ ಆಗ್ತಾ ಉಂಟು. 2 ಕೋಟಿ ಖರ್ಚಾಯ್ತು ಈಗ.
ಎಷ್ಟು ಹಿಂದೆ ಯಾವಾಗ ಜೀರ್ಣೋದ್ಧಾರ ಎಷ್ಟು ವರ್ಷ?
ಮೊದಲು 18 ವರ್ಷ ಆಯ್ತು. 2007ರಲ್ಲಿ ಬ್ರಹ್ಮಕಲಶ ಆಗಿತ್ತು.
ಪೂರ್ತಿ ತೆಗೆದು ಹೊಸ್ತೆ ಎಲ್ಲ ಹೊಸ್ತೆ.
18 ವರ್ಷ ಆಯ್ತು.
ಅದೊಂದು ವಿಶೇಷ ಅಂದ್ರೆ ನೋಡಿ, ಮಹೇಶ್ ಭಟ್ರ ಫ್ಯಾಮಿಲಿ ಅವರು ತಗೊಂಡು ಹೋದ್ರು ಮೂರ್ತಿಯನ್ನು. ಬಸ್ ಅವರ ಕೈಯಲ್ಲೇ ದೇವರು ವಾಪಸ್ ಬಂದಿದ್ದಾರೆ ನಿಡ್ವಾಳಕ್ಕೆ ಮೊನ್ನೆ.
ಅದರಲ್ಲಿ ತಗೊಂಡೋದ ಅವರ ಫ್ಯಾಮಿಲಿ ದೇರಾಜೆ ಅವರು, ಮಹೇಶ್ ಕರಿಕಳ ಅವರ ಫ್ಯಾಮಿಲಿ ಅವರಂತೆ. ಅದನ್ನು ಆಗ್ಲೇ ಅಷ್ಟಮಂಗಲದಲ್ಲಿ ಹೇಳಿದಾರಂತೆ, ಯಾರು ತಗೊಂಡೋದ್ರೆ ಅವರೇ ತಂದು ಕೊಡ್ತಾರೆ ಅಂತ. ಅದು ಬರುವಾಗ ಮಹೇಶ್ ಕುಮಾರ್ ಅವರೇ ರಥ ಗಾಡಿಗೆ ರಥ ಜೀಪ್ಗೆ ರಥದಾಗೆ ಮಾಡಿ ತಗೊಂಡು ಬಂದರು. ಮಹೇಶ್ ಅವರೇ ತಗೊಂಡು ಬಂದರು ನೋಡಿ, ಅವರು ಮತ್ತೆ ಗೊತ್ತಾದ ಅವರವರ ಫ್ಯಾಮಿಲಿ ಅಂತ ಹೇಳಿ. ಅಷ್ಟಮಂಗಲ ಪ್ರಶ್ನೆಗೆ ಬಂದಾಗೆ ಯಾರು ತಗೊಂಡು ಅವರೇ ತಂದು ಕೊಟ್ಟರು ಅಂತ.
ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಬರ್ತಾ ಇದೆ ಸರ್?
ಇಲ್ಲ, ಇಲ್ಲ, ಟ್ರಸ್ಟ್ ಮೊದಲಿತ್ತಂತೆ. ಈಗ ನಾವು ಟ್ರಸ್ಟ್ ಮಾಡಿದ್ದೇವೆ. ಟ್ರಸ್ಟ್ ಮಾಡಿ ಆಡಳಿತ ಟ್ರಸ್ಟ್ ಅಂತ ಮಾಡಿದ್ದೇವೆ. ದೇವಸ್ಥಾನಕ್ಕೆ 35 ಸೆನ್ಸ್ ಜಾಗ ದೇವರ ಹೆಸರಲ್ಲಿ ಇದೆ. ದೇವರ ಹೆಸರಲ್ಲಿ ಮಹಾವಿಷ್ಣು ದೇವಸ್ಥಾನ ನಿಡ್ವಾಳ ಅಂತ ಇದೆ.
ಅದು ಹಿಂದೆ ಮುಸ್ಲಿಮರ ಕೈಯಿಂದ ನೀವು ತಗೊಂಡದಲ್ಲ?
ಹೌದು.
ಹಾ, ಮುಸ್ಲಿಮರ ಕೈಯಲ್ಲಿ ಇತ್ತು. ಆಮೇಲೆ ಇವ್ರು ತಾವು ಪರ್ಚೇಸ್ ಮಾಡಿದ ಜಾಗ.
ಹೌದು.
ಹಾ.
50.
50, 50.
MB Bhatla.
ಅಲ್ಲ ಅಲ್ಲ, ಅದು ಫ್ಯಾಮಿಲಿ ಅಂದ್ರೆ ಅವರು ರಾಜ ಮನೆತನ ಅವರದ್ದೆಲ್ಲ 50 ಕಿಲೋ ಕುಂಜಿಪಳ್ಳಿ ಅವರ.
ಹೌದು.
50 ಕಿಲೋ ಅದೇ 800 ಬೀಡು ಅದು.
ಅವರೇ ಶ್ರೀರಾಮನ ಮೂರ್ತಿಯನ್ನ ಚುಕ್ಕಡಿಗೆ
ಕಳಿಸಿಕೊಟ್ಟದ್ದು ಅವರೇ.
ಅದೇ ದೇವಸ್ಥಾನ.